ತರ ಧ್ವನಿ ಎತ್ತೋದಾಗಿದ್ರೆ ದತ್ತಪೀಠಕ್ಕೆ ಅನ್ಯಾಯನೇ ಆಗ್ತಿರ್ಲಿಲ್ಲ ಸಿದ್ದರಾಮಯ್ಯನವರ ಕಾಲದಲ್ಲಿ. ನಾವು ನ್ಯಾಯ ಕೇಳಿದ್ವಿ, ದತ್ತಪೀಠಕ್ಕೆ ನ್ಯಾಯ ಕೊಡಿ, ಬಾಬಾ ಬುಡನ್ ದರ್ಗಾ ಬೇರೆ ಇದೆ, ದತ್ತಾತ್ರೇಯ ಪೀಠಕ್ಕೆ ಬೆನೆ ಬೇರೆ ಇದೆ, ದರ್ಗಾಕ್ಕೆ ಸಾಬ್ರನ್ ಕಳಿಸಿ, ದತ್ತಪೀಠಕ್ಕೆ ಹಿಂದೂಗಳನ್ನ ಮುಕ್ತ ಪೂಜೆಗೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅವ್ರು ಹಿಂದೂ ಆಗಿದ್ರೆ CT Ravi ಹೇಗೆ ಮಾತಾಡ್ತಾನೋ ಹಾಗೇ ಮಾತಾಡ್ತಿದ್ರು. ಅವ್ರು ಹಿಂದೂವಾಗಿ ಹುಟ್ಟಿದ್ದಾರೆ, ಹಿಂದುತ್ವವನ್ನ ಉಳಿಸ್ಕೊಂಡಿಲ್ಲ. ಇದು ಬಹಳ ಸ್ಪಷ್ಟವಾಗಿ ಕಾಣೋದು. ಯಾವತ್ತು ಅವರು ಹಿಂದೂ ದೈವ, ಹಿಂದೂ ಧರ್ಮಸ್ಥಳ ಇಂಥ ಪ್ರಕರಣಗಳಲ್ಲಿ ಮುಕ್ತವಾಗಿ ಮಾತಾಡಿದ್ದಾರೆ. ಈಗ ನಾನು 2 ತಿಂಗಳಿಂದನೇ ಮಾತಾಡಿದೆಪ್ಪ, ಈ ಬುರ್ಡೆ ಗ್ಯಾಂಗಿನ ಷಡ್ಯಂತ್ರ ಇದೆ ಅಂತ 2 ತಿಂಗಳಿಂದನೇ ಮಾತಾಡಿದೆ. ಮುಖ್ಯಮಂತ್ರಿಗಳ ಹತ್ರ ಇಂಟೆಲಿಜೆನ್ಸ್ ಇರುತ್ತೆ, ಅವನು ಯಾವನೋ ಬುರ್ಡೆ ಬಿಟ್ಟ ಅಂತ ಹೇಳಿ ಇವರು SIT ರಚನೆ ಮಾಡಿದ್ರಲ್ಲ, ಆವಾಗ ದೂರುದಾರನ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿಸ್ಕೊಳ್ಬೇಕಾದ ಜವಾಬ್ದಾರಿ ಯಾರಿಗಿತ್ತು? ಅವರಿಗೆ ಇತ್ತಲ್ಲ, ಅವರಿಗೆ ಇತ್ತಲ್ಲ. ಅವರು ನ್ಯಾಯ ಕೊಡೋದಕ್ಕೆ SIT ರಚನೆ ಮಾಡಿದ್ರು, ಸತ್ಯ ಹೊರಗೆ ತರೋದಕ್ಕೆ SIT ರಚನೆ ಮಾಡಿದ್ರು, ಅಥವಾ ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ SIT ರಚನೆ ಮಾಡಿದ್ರು ಅನ್ನೋದಕ್ಕೆ ನಾನೇನ್ ಹೇಳಬೇಕಾಗಿಲ್ಲ. ಅವರದೇ ಸಂಪುಟದ ಸಚಿವರು, ದಕ್ಷಿಣ ಕನ್ನಡದ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರೇ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ಎಡಪಂಥೀಯರ ಒತ್ತಾಯಕ್ಕೆ ಮಣಿದು ನಾವು ಇಲ್ಲಿ SITಯನ್ನ ರಚನೆ ಮಾಡಿದೀವಿ ಅಂತ. ಹಾಗಾಗಿ ಸ್ವಾಮಿ ಸಿದ್ದರಾಮಯ್ಯನವರೇ, ನೀವು ಸಿದ್ದರಾಮಯ್ಯನ ಹೆಸರೇ ಹೇಳುತ್ತೆ ನೀವು ಹಿಂದೂ ಅನ್ನೋದನ್ನ, ಆದ್ರೆ ನಿಮ್ಮ ಒಡ್ಡೋಲಗದಲ್ಲಿ ಎಡಪಂಥೀಯರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಮ ಒಡ್ಡೋಲಗದಲ್ಲಿ ಮತಾಂಧ ಶಕ್ತಿಗಳು ಬಂದು ಕೂತ್ಬಿಟ್ಟಿದಾವೆ. ಆ ಮತಾಂಧ ಶಕ್ತಿಗಳು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಏನೇನು ನಿಮ್ ಕಿವಿಗೆ ತುರುಕ್ಬೇಕು ಎಲ್ಲ ತುರುಕ್ತಾರೆ. ನಿಮ್ದು ಒಂದ್ ರೀತಿ ಹಿತ್ತಾಳೆ ಕಿವಿ, ಅವ್ರು ಏನ್ ಹೇಳ್ತಾರೆ ಅದನ್ನ ವೇದವಾಕ್ಯ ಅಂತ ಭಾವಿಸ್ತೀರಿ. ಹಂಗಾಗಿ ನಿಮ್ಮಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಹಂಗಾಗಿ ನೀವು ದತ್ತಪೀಠದ ವಿಷಯದಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರಿ, ಎಲ್ಲಾ ತೀರ್ಮಾನ ಆದ್ಮೇಲೆ ಹಿಂದೂ ಅರ್ಚಕರ ನೇಮಕ ಆಗಬೇಕು ಅಂತ ಎಲ್ಲ ತೀರ್ಮಾನ ಆದ್ಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ರಚನೆ ಮಾಡಿದ್ರಿ. ಧರ್ಮಸ್ಥಳದ ವಿಷಯದಲ್ಲಿ ಯಾವನೋ ಒಂದು ಬುರುಡೆ ಗ್ಯಾಂಗಿನ ಬುರುಡೆ ಮಾತು ಕೇಳ್ಕೊಂಡು ನೀವು SIT ರಚನೆ ಮಾಡಿದ್ರಿ. ಕೋಟ್ಯಾಂತರ ಜನರ ನಂಬಿಕೆ ಅದು ನಿಮ್ ಮುಖ್ಯ ಅಂತ ಅನಿಸ್ಲಿಲ್ಲ. ಮುಖ್ಯ ಅಂತ ಅನ್ಸಿದ್ರೆ ಹೇಳ್ತಾ ಇದ್ರಿ. ಈಗ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ದ ಮಹೇಶ್ ಶೆಟ್ಟಿ ತಿಮರೋಡಿ, ಅದೆಷ್ಟೋ ಕೊಲೆ ಮಾಡಿದ್ದಾರೆ ಅಂತ. ಆ ಕ್ಷಣದಲ್ಲಿ ಸಿಟ್ಟು ಬಂತು, ಆ ಕ್ಷಣದಲ್ಲಿ ನಿಮ್ಮ ಗೃಹ ಸಚಿವರು ಒಳಗಾಕ್ರಿ ಅಂದ್ರು. ಅದೇ ಮಾತನ್ನ ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ಆರೋಪ ಮಾಡಿದಾಗ್ಲೂ ತೋರಿಸ್ಬೇಕಾಗಿತ್ತಲ್ಲ, ಪೌರುಷ ತೋರಿಸ್ಬೇಕಾಗಿತ್ತಲ್ಲ. ಯಾಕೆಂದ್ರೆ ನಿಮ್ಮನ್ನು ನಂಬೋರು ನಿಮ್ ಪಕ್ಷದ ಅನುಯಾಯಿಗಳು, ಧರ್ಮಸ್ಥಳ ನಂಬೋರು ಎಲ್ಲ ಪಕ್ಷದ ಅನುಯಾಯಿಗಳು.
ತರ ಧ್ವನಿ ಎತ್ತೋದಾಗಿದ್ರೆ ದತ್ತಪೀಠಕ್ಕೆ ಅನ್ಯಾಯನೇ ಆಗ್ತಿರಲಿಲ್ಲ ಸಿದ್ದರಾಮಯ್ಯನವ್ರ ಕಾಲದಲ್ಲಿ. ನಾವು ನ್ಯಾಯ ಕೇಳಿದ್ವಿ, ದತ್ತಪೀಠಕ್ಕೆ ನ್ಯಾಯ ಕೊಡಿ, ಬಾಬಾ ಬುಡನ್ ದರ್ಗಾ ಬೇರೆ ಇದೆ, ದತ್ತಾತ್ರೇಯ ಪೀಠಕ್ಕೆ ಬೆನೆ ಬೇರೆ ಇದೆ, ದರ್ಗಾಕ್ಕೆ ಸಾಬ್ರನ್ ಕಳಿಸಿ ದತ್ತಪೀಠಕ್ಕೆ ಹಿಂದೂಗಳನ್ನ ಮುಕ್ತ ಪೂಜೆಗೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅವ್ರು ಹಿಂದೂ ಆಗಿದ್ರೆ CT Ravi ಹೇಗೆ ಮಾತಾಡ್ತಾನೋ ಹಾಗೇ ಮಾತಾಡ್ತಿದ್ರು. ಅವ್ರು ಹಿಂದೂವಾಗಿ ಹುಟ್ಟಿದ್ದಾರೆ, ಹಿಂದುತ್ವವನ್ನ ಉಳಿಸ್ಕೊಂಡಿಲ್ಲ. ಇದು ಬಹಳ ಸ್ಪಷ್ಟವಾಗಿ ಕಾಣೋದು. ಯಾವತ್ತು ಅವರು ಹಿಂದೂ ದೈವ, ಹಿಂದೂ ಧರ್ಮಸ್ಥಳ ಇಂಥ ಪ್ರಕರಣಗಳಲ್ಲಿ ಮುಕ್ತವಾಗಿ ಮಾತಾಡಿದ್ದಾರೆ. ಈಗ ನಾನು 2 ತಿಂಗಳಿಂದನೇ ಮಾತಾಡಿದೆಪ್ಪ, ಈ ಬುರ್ಡೆ ಗ್ಯಾಂಗಿನ ಷಡ್ಯಂತ್ರ ಇದೆ ಅಂತ 2 ತಿಂಗಳಿಂದನೇ ಮಾತಾಡಿದೆ. ಮುಖ್ಯಮಂತ್ರಿಗಳ ಹತ್ರ ಇಂಟೆಲಿಜೆನ್ಸ್ ಇರುತ್ತೆ, ಅವನು ಯಾವನೋ ಬುರ್ಡೆ ಬಿಟ್ಟ ಅಂತ ಹೇಳಿ ಇವರು SIT ರಚನೆ ಮಾಡಿದ್ರಲ್ಲ, ಆವಾಗ ದೂರುದಾರನ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿಸ್ಕೊಳ್ಬೇಕಾದ ಜವಾಬ್ದಾರಿ ಯಾರಿಗಿತ್ತು? ಅವರಿಗೆ ಇತ್ತಲ್ಲ, ಅವರಿಗೆ ಇತ್ತಲ್ಲ. ಅವರು ನ್ಯಾಯ ಕೊಡೋದಕ್ಕೆ SIT ರಚನೆ ಮಾಡಿದ್ರು, ಸತ್ಯ ಹೊರಗೆ ತರೋದಕ್ಕೆ SIT ರಚನೆ ಮಾಡಿದ್ರು, ಅಥವಾ ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ SIT ರಚನೆ ಮಾಡಿದ್ರು ಅನ್ನೋದಕ್ಕೆ ನಾನೇನು ಹೇಳಬೇಕಾಗಿಲ್ಲ. ಅವರದೇ ಸಂಪುಟದ ಸಚಿವರು, ದಕ್ಷಿಣ ಕನ್ನಡದ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರೇ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ಎಡಪಂಥೀಯರ ಒತ್ತಾಯಕ್ಕೆ ಮಣಿದು ನಾವು ಇಲ್ಲಿ SITಯನ್ನ ರಚನೆ ಮಾಡಿದೀವಿ ಅಂತ. ಹಾಗಾಗಿ ಸ್ವಾಮಿ ಸಿದ್ದರಾಮಯ್ಯನವರೇ, ನೀವು ಸಿದ್ದರಾಮಯ್ಯನ ಹೆಸರೇ ಹೇಳುತ್ತೆ ನೀವು ಹಿಂದೂ ಅನ್ನೋದನ್ನ, ಆದ್ರೆ ನಿಮ್ಮ ಒಡ್ಡೋಲಗದಲ್ಲಿ ಎಡಪಂಥೀಯರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಒಡ್ಡೋಲಗದಲ್ಲಿ ಮತಾಂಧ ಶಕ್ತಿಗಳು ಬಂದು ಕೂತ್ಬಿಟ್ಟಿದಾವೆ. ಆ ಮತಾಂಧ ಶಕ್ತಿಗಳು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಏನೇನು ನಿಮ್ ಕಿವಿಗೆ ತುರುಕ್ಬೇಕು ಎಲ್ಲ ತುರುಕ್ತಾರೆ. ನಿಮ್ದು ಒಂದ್ ರೀತಿ ಹಿತ್ತಾಳೆ ಕಿವಿ, ಅವ್ರು ಏನ್ ಹೇಳ್ತಾರೆ ಅದನ್ನ ವೇದವಾಕ್ಯ ಅಂತ ಭಾವಿಸ್ತೀರಿ. ಹಂಗಾಗಿ ನಿಮ್ಮಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಹಂಗಾಗಿ ನೀವು ದತ್ತಪೀಠದ ವಿಷಯದಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರಿ, ಎಲ್ಲಾ ತೀರ್ಮಾನ ಆದ್ಮೇಲೆ ಹಿಂದೂ ಅರ್ಚಕರ ನೇಮಕ ಆಗಬೇಕು ಅಂತ ಎಲ್ಲ ತೀರ್ಮಾನ ಆದ್ಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ರಚನೆ ಮಾಡಿದ್ರಿ. ಧರ್ಮಸ್ಥಳದ ವಿಷಯದಲ್ಲಿ ಯಾವನೋ ಒಂದು ಬುರುಡೆ ಗ್ಯಾಂಗಿನ ಬುರುಡೆ ಮಾತು ಕೇಳ್ಕೊಂಡು ನೀವು SIT ರಚನೆ ಮಾಡಿದ್ರಿ. ಕೋಟ್ಯಾಂತರ ಜನರ ನಂಬಿಕೆ ಅದು ನಿಮ್ ಮುಖ್ಯ ಅಂತ ಅನಿಸ್ಲಿಲ್ಲ. ಮುಖ್ಯ ಅಂತ ಅನ್ಸಿದ್ರೆ ಹೇಳ್ತಾ ಇದ್ರಿ. ಈಗ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ದ ಮಹೇಶ್ ಶೆಟ್ಟಿ ತಿಮರೋಡಿ, ಅದೆಷ್ಟೋ ಕೊಲೆ ಮಾಡಿದ್ದಾರೆ ಅಂತ. ಆ ಕ್ಷಣದಲ್ಲಿ ಸಿಟ್ಟು ಬಂತು, ಆ ಕ್ಷಣದಲ್ಲಿ ನಿಮ್ಮ ಗೃಹ ಸಚಿವರು ಒಳಗಾಕ್ರಿ ಅಂದ್ರು. ಅದೇ ಮಾತನ್ನ ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ಆರೋಪ ಮಾಡಿದಾಗ್ಲೂ ತೋರಿಸ್ಬೇಕಾಗಿತ್ತಲ್ಲ, ಪೌರುಷ ತೋರಿಸ್ಬೇಕಾಗಿತ್ತಲ್ಲ. ಯಾಕೆಂದ್ರೆ ನಿಮ್ಮನ್ನು ನಂಬೋರು ನಿಮ್ ಪಕ್ಷದ ಅನುಯಾಯಿಗಳು, ಧರ್ಮಸ್ಥಳ ನಂಬೋರು ಎಲ್ಲ ಪಕ್ಷದ ಅನುಯಾಯಿಗಳು.
ತರ ಧ್ವನಿ ಎತ್ತೋದಾಗಿದ್ರೆ ದತ್ತಪೀಠಕ್ಕೆ ಅನ್ಯಾಯನೇ ಆಗ್ತಿರ್ಲಿಲ್ಲ ಸಿದ್ದರಾಮಯ್ಯನವ್ರ ಕಾಲದಲ್ಲಿ. ನಾವು ನ್ಯಾಯ ಕೇಳಿದ್ವಿ, ದತ್ತಪೀಠಕ್ಕೆ ನ್ಯಾಯ ಕೊಡಿ, ಬಾಬಾ ಬುಡನ್ ದರ್ಗಾ ಬೇರೆ ಇದೆ, ದತ್ತಾತ್ರೇಯ ಪೀಠಕ್ಕೆ ಬೆನೆ ಬೇರೆ ಇದೆ, ದರ್ಗಾಕ್ಕೆ ಸಾಬ್ರನ್ ಕಳಿಸಿ ದತ್ತಪೀಠಕ್ಕೆ ಹಿಂದೂಗಳನ್ನ ಮುಕ್ತ ಪೂಜೆಗೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅವ್ರು ಹಿಂದೂ ಆಗಿದ್ರೆ CT Ravi ಹೇಗೆ ಮಾತಾಡ್ತಾನೋ ಹಾಗೇ ಮಾತಾಡ್ತಿದ್ರು. ಅವ್ರು ಹಿಂದೂವಾಗಿ ಹುಟ್ಟಿದ್ದಾರೆ, ಹಿಂದುತ್ವವನ್ನ ಉಳಿಸ್ಕೊಂಡಿಲ್ಲ. ಇದು ಬಹಳ ಸ್ಪಷ್ಟವಾಗಿ ಕಾಣೋದು. ಯಾವತ್ತು ಅವರು ಹಿಂದೂ ದೈವ, ಹಿಂದೂ ಧರ್ಮಸ್ಥಳ ಇಂಥ ಪ್ರಕರಣಗಳಲ್ಲಿ ಮುಕ್ತವಾಗಿ ಮಾತಾಡಿದ್ದಾರೆ. ಈಗ ನಾನು 2 ತಿಂಗಳಿಂದನೇ ಮಾತಾಡಿದೆಪ್ಪ, ಈ ಬುರ್ಡೆ ಗ್ಯಾಂಗಿನ ಷಡ್ಯಂತ್ರ ಇದೆ ಅಂತ 2 ತಿಂಗಳಿಂದನೇ ಮಾತಾಡಿದೆ. ಮುಖ್ಯಮಂತ್ರಿಗಳ ಹತ್ರ ಇಂಟೆಲಿಜೆನ್ಸ್ ಇರುತ್ತೆ, ಅವನು ಯಾವನೋ ಬುರ್ಡೆ ಬಿಟ್ಟ ಅಂತ ಹೇಳಿ ಇವರು SIT ರಚನೆ ಮಾಡಿದ್ರಲ್ಲ, ಆವಾಗ ದೂರುದಾರನ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿಸ್ಕೊಳ್ಬೇಕಾದ ಜವಾಬ್ದಾರಿ ಯಾರಿಗಿತ್ತು? ಅವರಿಗೆ ಇತ್ತಲ್ಲ, ಅವರಿಗೆ ಇತ್ತಲ್ಲ. ಅವರು ನ್ಯಾಯ ಕೊಡೋದಕ್ಕೆ SIT ರಚನೆ ಮಾಡಿದ್ರು, ಸತ್ಯ ಹೊರಗೆ ತರೋದಕ್ಕೆ SIT ರಚನೆ ಮಾಡಿದ್ರು, ಅಥವಾ ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ SIT ರಚನೆ ಮಾಡಿದ್ರು ಅನ್ನೋದಕ್ಕೆ ನಾನೇನ್ ಹೇಳಬೇಕಾಗಿಲ್ಲ. ಅವರದೇ ಸಂಪುಟದ ಸಚಿವರು, ದಕ್ಷಿಣ ಕನ್ನಡದ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರೇ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ಎಡಪಂಥೀಯರ ಒತ್ತಾಯಕ್ಕೆ ಮಣಿದು ನಾವು ಇಲ್ಲಿ SITಯನ್ನ ರಚನೆ ಮಾಡಿದೀವಿ ಅಂತ. ಹಾಗಾಗಿ ಸ್ವಾಮಿ ಸಿದ್ದರಾಮಯ್ಯನವರೇ, ನೀವು ಸಿದ್ದರಾಮಯ್ಯನ ಹೆಸರೇ ಹೇಳುತ್ತೆ ನೀವು ಹಿಂದೂ ಅನ್ನೋದನ್ನ, ಆದ್ರೆ ನಿಮ್ಮ ಒಡ್ಡೋಲಗದಲ್ಲಿ ಎಡಪಂಥೀಯರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಒಡ್ಡೋಲಗದಲ್ಲಿ ಮತಾಂಧ ಶಕ್ತಿಗಳು ಬಂದು ಕೂತ್ಬಿಟ್ಟಿದಾವೆ. ಆ ಮತಾಂಧ ಶಕ್ತಿಗಳು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಏನೇನು ನಿಮ್ ಕಿವಿಗೆ ತುರುಕ್ಬೇಕು ಎಲ್ಲ ತುರುಕ್ತಾರೆ. ನಿಮ್ದು ಒಂದ್ ರೀತಿ ಹಿತ್ತಾಳೆ ಕಿವಿ, ಅವ್ರು ಏನ್ ಹೇಳ್ತಾರೆ ಅದನ್ನ ವೇದವಾಕ್ಯ ಅಂತ ಭಾವಿಸ್ತೀರಿ. ಹಂಗಾಗಿ ನಿಮ್ಮಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಹಂಗಾಗಿ ನೀವು ದತ್ತಪೀಠದ ವಿಷಯದಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರಿ, ಎಲ್ಲಾ ತೀರ್ಮಾನ ಆದ್ಮೇಲೆ ಹಿಂದೂ ಅರ್ಚಕರ ನೇಮಕ ಆಗಬೇಕು ಅಂತ ಎಲ್ಲ ತೀರ್ಮಾನ ಆದ್ಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ರಚನೆ ಮಾಡಿದ್ರಿ. ಧರ್ಮಸ್ಥಳದ ವಿಷಯದಲ್ಲಿ ಯಾವನೋ ಒಂದು ಬುರುಡೆ ಗ್ಯಾಂಗಿನ ಬುರುಡೆ ಮಾತು ಕೇಳ್ಕೊಂಡು ನೀವು SIT ರಚನೆ ಮಾಡಿದ್ರಿ. ಕೋಟ್ಯಾಂತರ ಜನರ ನಂಬಿಕೆ ಅದು ನಿಮ್ ಮುಖ್ಯ ಅಂತ ಅನಿಸ್ಲಿಲ್ಲ. ಮುಖ್ಯ ಅಂತ ಅನ್ಸಿದ್ರೆ ಹೇಳ್ತಾ ಇದ್ರಿ. ಈಗ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ದ ಮಹೇಶ್ ಶೆಟ್ಟಿ ತಿಮರೋಡಿ, ಅದೆಷ್ಟೋ ಕೊಲೆ ಮಾಡಿದ್ದಾರೆ ಅಂತ. ಆ ಕ್ಷಣದಲ್ಲಿ ಸಿಟ್ಟು ಬಂತು, ಆ ಕ್ಷಣದಲ್ಲಿ ನಿಮ್ಮ ಗೃಹ ಸಚಿವರು ಒಳಗಾಕ್ರಿ ಅಂದ್ರು. ಅದೇ ಮಾತನ್ನ ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ಆರೋಪ ಮಾಡಿದಾಗ್ಲೂ ತೋರಿಸ್ಬೇಕಾಗಿತ್ತಲ್ಲ, ಪೌರುಷ ತೋರಿಸ್ಬೇಕಾಗಿತ್ತಲ್ಲ. ಯಾಕೆಂದ್ರೆ ನಿಮ್ಮನ್ನು ನಂಬೋರು ನಿಮ್ ಪಕ್ಷದ ಅನುಯಾಯಿಗಳು, ಧರ್ಮಸ್ಥಳ ನಂಬೋರು ಎಲ್ಲ ಪಕ್ಷದ ಅನುಯಾಯಿಗಳು.